ಯೆಮನ್ನಲ್ಲಿ ಮರಣದಂಡನೆಗೆ ಗುರಿಯಾಗಿರೋ Nimisha Priya ಬಿಡುಗಡೆಗೆ ಸಂಬಂಧಪಟ್ಟ ಹಾಗೆ ಕಾಂತಪುರಂ ಅವರ ಹೇಳಿಕೆಗೆ ತಲಾಲ್ ಸಹೋದರ ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ಮಧ್ಯಸ್ಥಿಕೆ ಪ್ರಯತ್ನಗಳನ್ನು ತಿರಸ್ಕರಿಸಿ ನ್ಯಾಯ ಬೇಕು ಅಂತ ಒತ್ತಾಯ ಮಾಡಿದ್ದಾರೆ. ಯೆಮನ್ನಲ್ಲಿ ಮರಣದಂಡನೆಗೆ ಗುರಿಯಾಗಿರೋ Nimisha Priya ಬಿಡುಗಡೆಗೆ ಸಂಬಂಧಪಟ್ಟ ಹಾಗೆ ಕಾಂತಪುರಂ ಎಪಿ ಅಬೂಬಕರ್ ಮುಸ್ಲಿಯಾರ್ ಅವರ ಹೇಳಿಕೆಗೆ ತಲಾಲ್ ಅಬ್ದುಲ್ ಮೆಹದಿ ಸಹೋದರ ಅಬ್ದುಲ್ ಫತ್ತಾಹ್ ಮೆಹದಿ ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ಕಾಂತಪುರಂ ಅಥವಾ ಶೇಖ್ ಹಬೀಬ್ ಉಮರ್ ಜೊತೆ ಯಾವುದೇ ಚರ್ಚೆ ನಡೆದಿಲ್ಲ ಅಂತ ಫೇಸ್ಬುಕ್ನಲ್ಲಿ ಬರೆದುಕೊಂಡಿದ್ದಾರೆ. ಇಸ್ಲಾಂ ಸತ್ಯ ಧರ್ಮ, ಸುಳ್ಳು ಹೇಳ್ಬೇಡಿ ಅಂತ ಅಬ್ದುಲ್ ಫತ್ತಾಹ್ ಮೆಹದಿ ಫೇಸ್ಬುಕ್ ಮೂಲಕ ಮನವಿ ಮಾಡಿಕೊಂಡಿದ್ದಾರೆ. ಮಧ್ಯಸ್ಥಿಕೆ ಪ್ರಯತ್ನಗಳಿಗೆ ನಾವು ಒಪ್ಪೋದಿಲ್ಲ, ನ್ಯಾಯ ಬೇಕು ಅಷ್ಟೇ ಅಂತ ತಲಾಲ್ ಸಹೋದರ ಸ್ಪಷ್ಟಪಡಿಸಿದ್ದಾರೆ. ಇದಕ್ಕೆ ಸಾಕ್ಷಿ ತೋರಿಸಿ ಅಂತ ಕಾಂತಪುರಂ ಎಪಿ ಅಬೂಬಕರ್ ಮುಸ್ಲಿಯಾರ್ ಅವರಿಗೆ ಸವಾಲು ಕೂಡ ಹಾಕಿದ್ದಾರೆ. Nimisha Priya ಬಿಡುಗಡೆಗೆ ಸಂಬಂಧಪಟ್ಟ ಹಾಗೆ ಕಾಂತಪುರಂ ಎಪಿ ಅಬೂಬಕರ್ ಮುಸ್ಲಿಯಾರ್ ಮತ್ತೆ ಪ್ರತಿಕ್ರಿಯೆ ಕೊಟ್ಟಿದ್ರು. ಈ ವಿಷಯದಲ್ಲಿ ಅನೇಕರು ಪ್ರಚಾರ ಪಡೆಯೋದಕ್ಕೆ ಪ್ರಯತ್ನ ಪಡ್ತಿದ್ದಾರೆ. ನಮಗೆ ಪ್ರಚಾರ ಬೇಕಾಗಿಲ್ಲ, ನಮ್ಮ ಕರ್ತವ್ಯ ಮಾಡಿದೀವಿ, ಧರ್ಮ ಮತ್ತು ದೇಶದ ಸಾಧ್ಯತೆಗಳನ್ನ ಬಳಸ್ಕೊಂಡಿದ್ದೀವಿ ಅಂತ ಹೇಳಿಕೆ ಕೊಟ್ಟಿದ್ರು. Nimisha Priya ಮರಣ ದಂಡನೆಗೆ ಹೊಸ ದಿನಾಂಕ ನಿಗದಿಪಡಿಸಬೇಕು ಅಂತ ತಲಾಲ್ ಸಹೋದರ ಅಬ್ದುಲ್ ಫತ್ತಾಹ್ ಮೆಹದಿ ಒತ್ತಾಯ ಮಾಡಿದ್ದಾರೆ. ಅಟಾರ್ನಿ ಜನರಲ್ ಅವರನ್ನ ಭೇಟಿಯಾಗಿ ಹೊಸ ದಿನಾಂಕ ಕೇಳಿದ್ದಕ್ಕಾಗಿ ಫೇಸ್ಬುಕ್ನಲ್ಲಿ ಬರೆದುಕೊಂಡಿದ್ದಾರೆ. ಮರಣದಂಡನೆ ದಿನಾಂಕ ಮುಂದೂಡಲ್ಪಟ್ಟು ಅನೇಕ ದಿನಗಳಾಗಿದೆ, ಹೊಸ ದಿನಾಂಕ ಇನ್ನೂ ಫಿಕ್ಸ್ ಆಗಿಲ್ಲ ಅಂತ ಪ್ರಾಸಿಕ್ಯೂಟರ್ಗೆ ಅಬ್ದುಲ್ ಫತ್ತಾಹ್ ಮೆಹದಿ ಪತ್ರ ಬರೆದಿದ್ದಾರೆ. ಮಧ್ಯಸ್ಥಿಕೆ ಅಥವಾ ಚರ್ಚೆಗೆ ಯಾವುದೇ ಪ್ರಯತ್ನಗಳನ್ನ ನಾವು ತಿರಸ್ಕರಿಸ್ತೀವಿ ಅನ್ನೋ ಮಾಹಿತಿಯನ್ನ ಕೂಡ ಈ ಪತ್ರದಲ್ಲಿ ಬರೆದಿದ್ದಾರೆ. ಎರಡ್ ಸಾವಿರದ ಹದಿನೇಳು ಜುಲೈ ಇಪ್ಪತ್ತೈದರಂದು ಯೆಮನ್ನಲ್ಲಿ ನರ್ಸ್ ಆಗಿ ಕೆಲಸ ಮಾಡ್ತಿದ್ದಾಗ ಸ್ವಂತ ಕ್ಲಿನಿಕ್ ಓಪನ್ ಮಾಡೋದಕ್ಕೆ ಹೆಲ್ಪ್ ಮಾಡೋದಾಗಿ ಹೇಳಿದ್ದ Yeman ಪ್ರಜೆ ತಲಾಲ್ ಅಬ್ದುಲ್ ಮೆಹದಿಯನ್ನ ನಿಮಿಷ ಕೊಲೆ ಮಾಡಿದ್ರು. ಹಾಗೆ ಪಾಸ್ಪೋರ್ಟ್ ಕಸಿದುಕೊಂಡು ಕ್ರೂರವಾಗಿ ಚಿತ್ರಹಿಂಸೆ ನೀಡಿದ್ರಿಂದ ಕೊಲೆ ಮಾಡಿದೆ ಅಂತ ನಿಮಿಷ ಹೇಳ್ಕೊಂಡಿದ್ರು. ತಲಾಲ್ಗೆ ಅತಿಯಾದ ಡೋಸ್ ಔಷಧಿ ಕೊಟ್ಟು ಕೊಲೆ ಕೂಡ ಮಾಡಿದ್ರು. ನಂತರ ಮೃತದೇಹವನ್ನ ಮನೆ ಮೇಲಿನ ನೀರಿನ ಟ್ಯಾಂಕ್ನಲ್ಲಿ ಬಚ್ಚಿಟ್ಟಿದ್ರು. ನಂತರ ಪೊಲೀಸರಿಗೆ ಸಿಕ್ಕಿದ್ರು. ಇದರ ತನಿಖೆ ವಿಚಾರಣೆ ಎಲ್ಲವೂ ಮುಗಿದು ಈಗ ಅವರಿಗೆ ಮರಣದಂಡನೆ ಶಿಕ್ಷೆಯನ್ನ Yeman Court ವಿಧಿಸಿದೆ. ಭಾರತ ಸರ್ಕಾರ ಕೂಡ ಸಾಕಷ್ಟು ಪ್ರಯತ್ನಗಳನ್ನ ಮಾಡ್ತಾ ಇದೆ. ನಿಮಿಷ ಪ್ರಿಯಾಗೆ ವಿಧಿಸಿರೋ ಶಿಕ್ಷೆಯನ್ನ ಹಿಂಪಡಿಬೇಕು, ಆಕೆಯನ್ನ ಸುರಕ್ಷಿತವಾಗಿ ಭಾರತಕ್ಕೆ ಕರೆತರಬೇಕು ಅನ್ನೋ ನಿಟ್ಟಿನಲ್ಲಿ ಸಾಕಷ್ಟು ಧರ್ಮಗುರುಗಳು ಕೂಡ ಪ್ರಯತ್ನ ಪಡ್ತಿದ್ದಾರೆ. ಆದರೆ ಈಗ ತಲಾಲ್ ಸಹೋದರ ನಮಗೆ ನ್ಯಾಯ ಬೇಕೇ ಬೇಕು, ಶಿಕ್ಷೆ ಆಗ್ಲೇಬೇಕು ಅನ್ನೋ ರೀತಿಯಲ್ಲಿ ಒತ್ತಾಯ ಮಾಡ್ತಿದ್ದಾರೆ. ಸೊ ಇನ್ನು ಮುಂದೆ ಏನೆಲ್ಲ ಬೆಳವಣಿಗೆಗಳಾಗುತ್ತೆ? ಕಾಂತಪುರಂ ಮತ್ತೆ ಈ ವಿಚಾರದಲ್ಲಿ ಮಧ್ಯಸ್ಥಿಕೆ ವಹಿಸಿ ಕನ್ವಿನ್ಸ್ ಮಾಡ್ತಾರಾ? ತಲಾಲ್ ಕುಟುಂಬದ ಜೊತೆ ಮತ್ತೆ ಮಾತುಕತೆ ನಡೆಸಿ ಏನಾದರೂ ಕನ್ವಿನ್ಸ್ ಮಾಡ್ತಾರಾ? Nimisha Priya ಜೀವಂತವಾಗಿ ಭಾರತಕ್ಕೆ ಬರ್ತಾರಾ? ಶಿಕ್ಷೆಯಿಂದ ಮುಕ್ತಿ ಹೊಂದ್ತಾರಾ? ಕಾದು ನೋಡೋಣ.